ನಗರಸಭೆಗೆ ಬರತಕ್ಕಂತಹ ಸಂಪನ್ಮೂಲವನ್ನು ಕ್ರೋಢೀಕರಿಸಿಕೊಂಡು ಹಾಗೂ ಸರ್ಕಾರದಿಂದ ಬರತಕ್ಕಂತಹ ಅನುದಾನವನ್ನು ತೆಗೆದುಕೊಂಡು ನಗರದ ನಾಗರಿಕ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ಕಲ್ಪಿಸುವ ಹಿತದೃಷ್ಟಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಸಾಲಿನ ಆಯವ್ಯಯವನ್ನ ಅಂದಾಜು ಮಾಡಲಾಗಿತ್ತು. ಇನ್ನು ರಾಜಸ್ವ ಬಂಡವಾಳ ಹಾಗೂ ಅಸಾಧಾರಣ ಆದಾಯ ರೂಪಾಯಿ ಮೂವತ್ತೊಂದು ಲಕ್ಷದ ಎಪ್ಪತ್ತ ಏಳು ಸಾವಿರದ ಐವತ್ತ ಎರಡು ಲಕ್ಷ ಹಾಗೂ ರಾಜಸ್ವ ಬಂಡವಾಳ ಹಾಗೂ ಅಸಾಧಾರಣ ಪಾವತಿಗಳ ರೂಪಾಯಿ ಮೂವತ್ತೊಂದು ಲಕ್ಷದ ಎಪ್ಪತ್ತೈದು ಸಾವಿರದ ಎಂಬತ್ತ ಆರು ಲಕ್ಷ, ಒಟ್ಟು ಉಳಿತಾಯ ಮೊತ್ತ ರೂಪಾಯಿ ಒಂದು ಪಾಯಿಂಟ್ ಅರವತ್ತ ಆರು ಲಕ್ಷ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಸಾಲಿನ ಆಯವ್ಯಯ ಬಜೆಟ್ ರೂಪಾಯಿ ಒಂದು ಪಾಯಿಂಟ್ ಅರವತ್ತಾರು ಲಕ್ಷ ಉಳಿತಾಯ ಬಜೆಟ್ ಅನ್ನ ರಬಕವಿ ಬನಹಟ್ಟಿ ನಗರಸಭೆಯ ಅಧ್ಯಕ್ಷ ಶ್ರೀಮತಿ ವಿದ್ಯಾ ದಬಾಡಿ ಅವರು ಮಂಡಿಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಪೌರಾಯುಕ್ತರು ಜಗದೀಶ್ ಶೆಟ್ಟಿ, ಉಪಾಧ್ಯಕ್ಷರು ದೀಪಾ ಗಾಡಿವಡ್ಡರ್, ಇನ್ನು ಸ್ಥಾಯಿ ಸಮಿತಿಯ ಚೇರ್ಮನ್ನರು ಅರುಣ್ ಬುದ್ಧಿ, ಸದಸ್ಯರಾದ ಸಂಜಯ್ ತೆಗ್ಗಿ ಮತ್ತು ಪ್ರಭು ಮೊಳೆದ, ಯಲ್ಲಪ್ಪ ಕಟಗಿ, ವಿಜಯ ಕಲಾಲ, ದುರ್ಗವ್ವ ಹರಿಜನ್, ಮುತ್ತು ಚೌಡಯ್ಯ ಸೇರಿದಂತೆ ಮತ್ತಿತರ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು.
ಪತ್ರಗಳ ಶುಲ್ಕಗಳು ಜೀರೋ ಪಾಯಿಂಟ್ ಹನ್ನೊಂದು, ಸಾಂಪ್ರದಾಯಿಕ ಗೊಬ್ಬರಗಳ ಮಾರಾಟ ನಾಲ್ಕು ಪಾಯಿಂಟ್ ಇಪ್ಪತ್ತು ಲಕ್ಷ, ಸಕ್ಕಿಂಗ್ ಜೆಟ್ಟಿಂಗ್ ಮಷಿನ್ ಶುಲ್ಕಗಳು ಒಂದು ಪಾಯಿಂಟ್ ಐವತ್ತೆಂಟು, ಪ್ಲಾಸ್ಟಿಕ್ ರೇಡ್ ಫೀ ಮತ್ತು ಇತರೆ ಜೀರೋ ಪಾಯಿಂಟ್ ಎಂಬತ್ನಾಲ್ಕು, U G D connection fee ನಾಲ್ಕು ಪಾಯಿಂಟ್ ಎಪ್ಪತ್ತ್ಮೂರು ಲಕ್ಷ, ಸ್ಮಶಾನದಲ್ಲಿ ಗುಂಡಿ ತೋಡುವ ಶುಲ್ಕಗಳು ಜೀರೋ ಪಾಯಿಂಟ್ ಎಂಬತ್ನಾಲ್ಕು, ಮುಕ್ತಿ ವಾಹನ ಬಾಡಿಗೆ ಶುಲ್ಕ ಜೀರೋ ಪಾಯಿಂಟ್ ಇಪ್ಪತ್ತಾರು, ಯು ಜಿ ಡಿ ನಿರ್ವಹಣೆ ಶುಲ್ಕ ನಲವತ್ತು ಪಾಯಿಂಟ್ ಅರವತ್ನಾಲ್ಕು ಲಕ್ಷ. ಆರೋಗ್ಯ ವಿಭಾಗದ ಒಟ್ಟು ವಿಧ ಆದಾಯಗಳು ಅರವತ್ತೊಂಬತ್ತು ಪಾಯಿಂಟ್ ಹದಿನಾಲ್ಕು ಲಕ್ಷ.